ರಾಕೇಶ್ ಒಬ್ಬ ಮಧ್ಯಮ ವರ್ಗದ ಹುಡುಗ. ಅವನದೊಂದು ಚಿಕ್ಕ ಸಂಸಾರ, ಅಪ್ಪ, ಅಮ್ಮ ಮತ್ತು ಅವನ ತಂಗಿ. ಎಲ್ಲವೂ ಚೆನ್ನಾಗೇ ಇತ್ತು. ರಾಕೇಶ್ ಪಿ ಯು ಮುಗಿಸಿ ಡಿಗ್ರಿ ಕಾಲೇಜ್ ಮೆಟ್ಲು ಹತ್ತೋವರೆಗೆ. ರಾಕೇಶ್ ಡಿಗ್ರಿ ಸೇರಿದ ಮೇಲೆ ಎಲ್ಲ ಬದಲಾಯಿತು. ಅವನ ಫ್ರೆಂಡ್ಸ್ ಗ್ಯಾಂಗು ಸ್ವಲ್ಪ ದೊಡ್ಡದಾಯಿತು. ತನ್ನ ಕಾಲೇಜು, ಓದು, ಕೆರಿಯರ್ ಬಗ್ಗೆ ಗಮನ ಕೊಡೋದಕ್ಕಿಂತ ಜಾಸ್ತಿ ಬೇರೆ ಕಡೆನೇ ಇತ್ತು ಅವನ ಗಮನ. ಬೇರೆ ಕಡೆ ಅಂದರೆ ಸುಮ್ಮನೆ ಸ್ಟ್ರೈಕ್ ಮಾಡೋದು, ರಾಜಕಾರಣಿ ಜೊತೆ ಓಡಾಡೋದು, ಫ್ರೆಂಡ್ಸ್ ಗ್ಯಾಂಗ್ ಮಾಡಿಕೊಂಡು ಸುತ್ತಾಡೋದು, ಸಾಲದಕ್ಕೆ ಡ್ರಿಂಕ್ಸ್ ಅಭ್ಯಾಸ, ಅದ್ರ ಜೊತೆ ಸ್ಮೋಕಿಂಗ್ ಕೂಡ ಮಾಡ್ತಾ ಇದ್ದ. ಇಷ್ಟೆಲ್ಲ ಸಾಲದು ಅಂತ ಅವನದೊಂದು ಸಣ್ಣ ಲವ್ ಸ್ಟೋರಿ ಬೇರೆ ನಡೀತಾ ಇತ್ತು. ಒಂದಿನ ಕೂಡ ಅಪ್ಪನ ಜೊತೆ ಕೂತು ಪ್ರೀತಿಯಿಂದ ಎರಡು ಮಾತಾಡ್ದೋನಲ್ಲ. ತಾಯಿ ಮೇಲೆ ಸಿಟ್ಟು ಮಾಡ್ಕೊಳ್ತಾ, ತಂಗಿ ಮೇಲೆ ರೇಗಾಡ್ತಾ ಇರ್ತಿದ್ದ. ಯಾವತ್ತೂ ಕೂಡ ಮನೆಯಲ್ಲಿ ನೆಮ್ಮದಿಯಾಗಿದ್ದೋನಲ್ಲ. ಮನೆಯವರನ್ನ ನೆಮ್ಮದಿಯಾಗಿರೋಕೆ ಬಿಡ್ತಾನೂ ಇರಲಿಲ್ಲ. ಎಲ್ರಿಗೂ ಅವನದೇ ಚಿಂತೆ ಆಗಿತ್ತು. ಮನೆಯವರನ್ನು ಬಿಟ್ಟು ಊರವರೆಲ್ಲರೂ ಬಹಳ ಒಳ್ಳೆಯವರಾಗಿ ಕಾಣಿಸ್ತಿದ್ರು ಅವನಿಗೆ. ಹಠ ಮಾಡಿ ಬೈಕ್ ಕೂಡ ತಗೊಂಡಿದ್ದ. ಅವನಿಗಿದ್ದ ಸ್ನೇಹಿತರೆಲ್ಲ ಶ್ರೀಮಂತರು, ಜವಾಬ್ದಾರಿ ಇಲ್ಲದೆ ಮೋಜು ಮಸ್ತಿ ಮಾಡ್ತಾ ಸಮಯ ಕಳೆಯೋರು. ರಾಕೇಶ್ ಮನೆಯಲ್ಲೂ ಕಡು ಬಡತನ ಏನಿರಲಿಲ್ಲ. ಹಾಗಾಗಿ ದಿನಗಳು ಯಾವುದೇ ತೊಂದರೆ ಇಲ್ಲದೆ ಸಾಕ್ತಾ ಇದ್ವು. ಆದರೆ ಶಾಂತವಾಗಿದ್ದ ಸಮುದ್ರದಲ್ಲಿ ಸುನಾಮಿ ಬರೋ ಹಾಗೆ ದೊಡ್ಡ ಆಘಾತ ಒಂದು ಅವ್ರಿಗೆ ಕಾದಿತ್ತು. ತೋಟದಲ್ಲಿ ಕೆಲಸ ಮಾಡ್ತಾ ಇದ್ದ ರಾಕೇಶ್ನ ತಂದೆಗೆ ಸ್ಟ್ರೋಕ್ ಆಗಿತ್ತು. ಅದರ ಪರಿಣಾಮ ಅವರ ಕೈಕಾಲುಗಳು ಸಂಪೂರ್ಣವಾಗಿ ತಮ್ಮ ಶಕ್ತಿನ ಕಳ್ಕೊಂಡಿದ್ವು. ಅವರು ಹಾಸಿಗೆ ಹಿಡಿದ್ರು. ಈಗಂತೂ ರಾಕೇಶ್ ಕುಟುಂಬಕ್ಕೆ ಸಿಡ್ಲು ಬಡ್ದಂಗಾಯ್ತು. ಅವರ ಕುಟುಂಬದಲ್ಲಿ ದುಡಿತಾ ಇದ್ದಿದ್ದೇ ಒಬ್ಬರು, ಈಗ ಅವರೂ ಹಾಸಿಗೆ ಹಿಡಿದಿದ್ರು. ಮನೆ ಪರಿಸ್ಥಿತಿ ದಿನದಿಂದ ದಿನಕ್ಕೆ ಹದಗೆಡ್ತಾ ಇತ್ತು. ಇದ್ರ ಪರಿಣಾಮ ರಾಕೇಶ್ ಕಾಲೇಜ್ ಬಿಡೋ ಹಾಗಾಯಿತು. ಒಂದು ಹೊತ್ತಿನ ಊಟಕ್ಕೂ ಸಮಸ್ಯೆ ಎದುರಾಯಿತು. ಅವನು ಯಾವುದೇ ಹೈ ಕ್ಲಾಸ್ ಫ್ರೆಂಡ್ಸ್ ಆಗಲಿ, ಅವನು ಪ್ರೀತಿಸ್ತಿದ್ದ ಹುಡುಗಿ ಆಗಲಿ, ಅವನ ಸಹಾಯಕ್ಕೆ ಬರಲಿಲ್ಲ. ದಿನದಿಂದ ದಿನಕ್ಕೆ ಕಷ್ಟ ಹೆಚ್ಚಾಗ್ತಾನೆ ಇತ್ತು. ಮೊದಲು ಬೈಕ್ ಮಾರ್ದ, ಆಮೇಲೆ ಒಂದು ಚಾಕ್ಲೇಟ್ ತೊಗೊಳಕ್ಕೂ ದುಡ್ಡಿರಲಿಲ್ಲ ಅವನ ಹತ್ರ. ಹಾಗೆ ಕಾಲಕ್ರಮೇಣ ಎಲ್ಲ ದುಶ್ಚಟಗಳಿಂದ ದೂರ ಆಗ್ತಾ ಬಂದ. ಎಲ್ಲರಿಂದನೂ ದೂರಾದ, ಎಲ್ಲದರಿಂದನೂ ದೂರಾದ. ಹೀಗೆ ಒಂದು ಸಲ ಯಾವುದೋ ಪೊಲಿಟಿಕಲ್ ಲೀಡರ್ ಎಲೆಕ್ಷನಲ್ಲಿ ವಿನ್ ಆಗಿದ್ರಿಂದ ಸೆಲೆಬ್ರೇಷನ್ ನಡೀತಾ ಇತ್ತು. ಆ ವ್ಯಕ್ತಿಯ ತಾಯಿ ಖುಷಿಯಿಂದ ಮಗನ್ನ ಮುದ್ದಾಡ್ತಾ ಇದ್ಲು. ಯಾಕೋ ಆ ದೃಶ್ಯ ರಾಕೇಶ್ಗೆ ತನ್ನ ತಾಯಿನ ನೆನಪಿಸ್ತು.
ಹೆಚ್ಚು ಹೊತ್ತು ಅಲ್ಲಿ ನಿಲ್ಲೋಕ್ಕಾಗದೆ ಅಲ್ಲಿಂದ ವಾಪಸ್ ಬಂದ್ಬಿಟ್ಟ. ಅದಾಗಿ ಎರಡು ದಿನಕ್ಕೆ ರಾಕೇಶ್ ಮನೆಗೆ ಅವ್ರ ತಂದೆನ ನೋಡೋಕೆ ಅವರ ಸ್ನೇಹಿತರು ಬಂದಿದ್ರು. ಅದೇ ಸಮಯಕ್ಕೆ ರಾಕೇಶ್ ಕೂಡ ಮನೆಯಲ್ಲೇ ಇದ್ದ. ತಂದೆ ನೋಡೋಕೆ ಬಂದ ವ್ಯಕ್ತಿ ಆಡ್ತಾ ಇದ್ದ ಪ್ರತಿಯೊಂದು ಮಾತು ಬೇಡ ಅಂದ್ರೂ ರಾಕೇಶ್ ಕಿವಿಗೆ ಬೀಳ್ತಾ ಇತ್ತು. ಇವನು ಆ ಕಡೆ ಅಷ್ಟು ಗಮನ ಕೊಡದೇ ಇದ್ರೂ ಆ ಮಾತುಗಳು ಸ್ಪಷ್ಟವಾಗಿ ಕೇಳ್ತಾ ಇದ್ವು. ಆ ವ್ಯಕ್ತಿ, ನನ್ನ ಮಗ ಯಾವುದೋ ಎಕ್ಸಾಮ್ ಪಾಸ್ ಮಾಡ್ಕೊಂಡ, ಈಗ ಬ್ಯಾಂಕಲ್ಲಿ ಕೆಲಸ, ಮನೆ ಪರಿಸ್ಥಿತಿ ಸ್ವಲ್ಪ ಸುಧಾರಿಸ್ತಿದೆ ಅಂತ ರಾಕೇಶ್ನ ತಂದೆ ಹತ್ರ ಹೇಳ್ಕೊತಾ ಇದ್ರು. ಈ ಎಲ್ಲ ಮಾತನ್ನು ಕೇಳಿ ತನ್ನ ತಂದೆ ಭಾವುಕರಾಗಿದ್ದನ್ನ ರಾಕೇಶ್ ತನ್ನ ರೂಮಿಂದನೇ ಗಮನಿಸ್ತಾ ನಿಂತಿದ್ದ. ಯಾಕೋ ರಾಕೇಶ್ಗೆ ಹಿಂಸೆ ಆಗೋದಿಕ್ಕೆ ಶುರುವಾಯಿತು. ಅಲ್ಲಿ ಅವನಿಗೆ ನಿಲ್ಲೋಕಾಗದೆ ಹೊರಗೆ ಬಂದ್ಬಿಟ್ಟ. ಚಿಂತೆಯಲ್ಲಿ ಮುಳುಗಿದವನ ಹೆಗಲನ್ನ ಆಪ್ತ ಸ್ನೇಹಿತ ಬಂದು ಮುಟ್ಟದಾಗ್ಲೇ ಅವನು ವಾಸ್ತವಕ್ಕೆ ಬಂದಿದ್ದು. ರಾಕೇಶ್ನ ಸ್ನೇಹಿತ ಬಂದು ಖುಷಿಯಲ್ಲಿ, ಮಗ ನಾಳೆ ಬೆಂಗಳೂರಿಗೆ ಹೋಗ್ತಾ ಇದ್ದೀನೋ, ಯಾವುದಾದ್ರೂ ಕೆಲ್ಸಕ್ಕೆ ಸೇರ್ಕೋತೀನಿ, ಆಗ ಅಪ್ಪಂಗೆ ಸ್ವಲ್ಪ ಆರಾಮಾಗತ್ತೆ ಅಂತ ಹೇಳಿ ಸ್ವಲ್ಪ ಹೊತ್ತು ಮಾತಾಡಿ ಹೊರಟು ಹೋಗ್ತಾನೆ. ರಾಕೇಶ್ ಸುಮ್ಮನೆ ಕಣ್ಮುಚ್ಚಿ ತಲೆ ಕೆಳಗೆ ಹಾಕಿ ಕೂತಿದ್ದ. ಅಷ್ಟರಲ್ಲಿ ಅವನ ಫೋನ್ ರಿಂಗ್ ಆಗೋದಕ್ಕೆ ಶುರುವಾಗುತ್ತೆ. ಹೆಸರು ನೋಡಿದ್ರೂ ಅವನ ಭಾವನೆಗಳಲ್ಲಿ ಯಾವ ಬದಲಾವಣೆನೂ ಇರಲಿಲ್ಲ. ಫೋನ್ ಎತ್ತಿ ಹಲೋ ಅಂದಾಗ ಆ ಕಡೆಯಿಂದ ಅವನು ಪ್ರೀತಿಸ್ತಿದ್ದ ಹುಡುಗಿ, ನೋಡು ರಾಕೇಶ್, ಇನ್ಮೇಲೆ ನಾವು ಮೊದಲಿನ ಥರ ಇರೋಕ್ಕಾಗಲ್ಲ, ನಮ್ಮಪ್ಪಂಗೆ ಈ ಲವ್ವೆಲ್ಲ ಆಗ್ಬರಲ್ಲ, ಅದಕ್ಕೆ ಅವ್ರಿಗೆ ಬೇಜಾರು ಮಾಡೋಕ್ಕೆ ನನಗೆ ಇಷ್ಟ ಆಗ್ತಾ ಇಲ್ಲ, ಎಲ್ಲಾದರೂ ಕೆಲ್ಸಕ್ಕೆ ಸೇರ್ತೀನಿ, ಮನೆಯವರಿಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ ಅಂದಾಗ ಇವನು ಏನೂ ಮಾತಾಡದೆ ಫೋನ್ ಕಟ್ ಮಾಡ್ತಾನೆ. ತಲೆಯಲ್ಲಿ ಸಾವಿರ ಯೋಚನೆ ಬರೋಕ್ಕೆ ಶುರುವಾಗುತ್ತೆ. ಅವನು ನೋಡಿದ ಎಲ್ಲ ದೃಶ್ಯಗಳು, ಕೇಳಿಸ್ಕೊಂಡ ಮಾತುಗಳು ಕಣ್ಮುಂದೆ ಬಂದು ಹೋಗ್ತಾ ಇರುತ್ತೆ. ತಾತ್ಕಾಲಿಕ ಆಕರ್ಷಣೆಗಳ ಬಲೆಗೆ ಬಿದ್ದಿದ್ದೀನಿ ಅನ್ನೋದು ಅವನಿಗೆ ಅರಿವಾಗುತ್ತೆ. ಯೋಚನೆಗಳ ದಾಳಿಗೆ ಒಳಗಾಗಿ ಭಾರವಾದ ಹೃದಯವನ್ನು ಹೊತ್ಕೊಂಡು ಮನೆ ಕಡೆ ಹೆಜ್ಜೆ ಹಾಕ್ತಾನೆ. ಆದರೆ ಇವತ್ತ್ಯಾಕೋ ಮನೆ ಒಳಗೆ ಹೋಗೋಕೆ ಒಂಥರ ಸಂಕಟ. ಆದರೂ ಕಷ್ಟಪಟ್ಟು ಒಳಗೆ ಹೋಗ್ತಾನೆ. ಒಳಗೆ ಬಂದವನೇ ಕಣ್ಣೀರನ್ನು ತಡೆಯೋಕ್ಕಾಗದೆ ಸಂಪೂರ್ಣವಾಗಿ ಸೋತು ಸೋಫಾದ ಮೇಲೆ ಕುಸ್ತು ಅಳ್ತಾ ಕೂರ್ತಾನೆ. ಅವನನ್ನು ನೋಡಿ ಅವನ ತಾಯಿ ಮತ್ತು ತಂಗಿ ಓಡ್ ಬರ್ತಾರೆ. ತಾಯಿ ಮಡ್ಲಿಗೆ ತಲೆ ಇಟ್ಟವನ ದುಃಖ ಹೆಚ್ಚಾಗುತ್ತೆ. ತಾನು ಅಷ್ಟೆಲ್ಲ ಅವ್ರ ಮೇಲೆ ರೇಗಾಡಿದ್ರು ಅಳದೇ ಇರೋರು ಇವತ್ತು ನನ್ನ ಕಣ್ಣೀರನ್ನು ನೋಡಿ ಸಹಿಸದೆ ಸಂಕಟ ಪಡ್ತಿದಾರಲ್ಲ ಅನ್ನೋ ಪಾಪ ಪ್ರಜ್ಞೆ ಅವನಿಗೆ ಕಾಡುತ್ತೆ. ಆದರೆ ಮನೆಯವರಿಗೆ ಅವನ ಆ ಪರಿಸ್ಥಿತಿಗೆ ಕಾರಣ ಏನು ಅಂತ ಗೊತ್ತಿಲ್ಲದೆ ಅವರೆಲ್ಲರೂ ಗಾಬರಿಯಾಗಿರ್ತಾರೆ. ಅದೇ ದುಃಖದಲ್ಲಿ ಕೂಡಲೇ ಎದ್ದು ತಂದೆ ಮಲಗಿದ್ದ ರೂಮ್ಗೆ ಹೋಗ್ತಾನೆ ರಾಕೇಶ್. ತಂದೆಯ ಇಳಿದ ಮುಖ, ದಣಿದ ದೇಹ ನೋಡಿದವನಿಗೆ ತುಂಬ ದುಃಖ ಆಗುತ್ತೆ. ಕೂಡಲೇ ತಂದೆಯನ್ನು ಬಿಗದು ಅಪ್ಕೋತಾನೆ, ದುಃಖವನ್ನು ಹೊರಹಾಕ್ತಾನೆ, ತಂಗಿಯನ್ನು ಅಕ್ಕರೆಯಿಂದ ಅಪ್ಕೋತಾನೆ, ಮತ್ತೊಮ್ಮೆ ಎಲ್ಲರ ಹತ್ರ ಕ್ಷಮೆ ಕೇಳ್ತಾನೆ. ಅವನ ಮನಸ್ಸಿನ ಎಲ್ಲ ಭಾರ ಇಳಿಯುತ್ತೆ. ಅವತ್ತಿಂದ ಎಲ್ಲವೂ ಬದಲಾಗುತ್ತೆ. ರಾಕೇಶ್ ತನ್ನವ್ರಿಗೋಸ್ಕರ ಬದುಕೋಕೆ ಶುರು ಮಾಡ್ತಾನೆ ಮನೆಯಲ್ಲಿ. ಎಲ್ರಿಗೂ ಖುಷಿಯಾಗುತ್ತೆ. ಇಡೀ ಮನೆ ನೆಮ್ಮದಿ ಮತ್ತು ಸಂತೋಷದಿಂದ ತುಂಬುತ್ತೆ. ರಾಕೇಶ್ ಹಾಗೆ ತಮ್ಮವರ ಭಾವನೆಗಳಿಗೆ ಬೆಲೆ ಕೊಡದೆ ಬದುಕ್ತಾ ಇರೋರು ನಮ್ಮ ಸುತ್ತಮುತ್ತ ಸಾಕಷ್ಟು ಜನ ಹುಡುಗರಿದ್ದಾರೆ. ಪ್ರತಿಯೊಬ್ಬರಿಗೂ ನಾವು ಕೇಳ್ಕೊಳ್ಳೋದಿಷ್ಟೆ, ಮೊದಲು ತಾವ್ಯಾರು ತಮ್ಮವರು ಯಾರು ಅಂತ ಸರಿಯಾಗಿ ಅರ್ಥ ಮಾಡ್ಕೊಂಡು ಬದುಕಿ. ಆಗ ಬದುಕಿಗೂ ಒಂದು ಅರ್ಥ ಇರುತ್ತೆ.